ಬಿಡ್ತಾನೆ ನೀವು ಮೇಷರಾಶಿಯವರಾಗಿದ್ದು ನಿಮಗೇನಾದರೂ ಏನಾದರೂ ನಾನು ಈಗ ಮುಂದೆ ಹೇಳ್ತಕ್ಕಂತಹ ಸಮಸ್ಯೆಗಳು ಕಾಡ್ತಾ ಇದ್ದರೆ ಅದಕ್ಕೆ ಬೇರೆ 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 ರೀತಿಯ ಪ್ರಯತ್ನಗಳನ್ನು ನೀವು ಮಾಡಿದ್ದೀರಾ ಆದರೂ ಆ ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ ಅಂತಂದ್ರೆ ನಾನು ಹೇಳುವ ಕೆಲವಿಷ್ಟು ಪರಿಹಾರಗಳನ್ನ ಪ್ರಯತ್ನ ಮಾಡಿ ನೋಡಿ ಖಂಡಿತ ಪರಿಹಾರ ಸಿಗುತ್ತೆ ಅದರಲ್ಲಿ ಮೊಟ್ಟ ಮೊದಲನೇದಾಗಿ ಸಾಲಗಳ ವಿಚಾರ ನೀವು ಮೇಷರಾಶಿಯವರಾಗಿದ್ದೀರಾ ಸೈಟ್ ತಗೋಬೇಕು ಅಂದ್ಕೊಂಡಿದ್ದೀರಾ ಅಥವಾ ಮನೆ ಕಟ್ಟಿಸ್ಬೇಕು ಅಂದ್ಕೊಂಡಿದ್ದೀರಾ ಅಥವಾ ಕಾರ್ ತಗೋಬೇಕು ಅಂದ್ಕೊಂಡಿದ್ದೀರಾ ಅಥವಾ ಯಾವುದೊಂದು ಬಿಸ್ನೆಸ್ಗೆ ಆಗಿರ್ಬೋದು ಲೋನ್ಸ್ಗಳಿಗೆ ಏನು ಸಾಲಗಳಿಗೋಸ್ಕರ ಪ್ರಯತ್ನ ಇದ್ದೀರಾ ಬಹಳಷ್ಟು ಓಡಾಡಿದ್ರೂ ಸಹ ನಿಮಗೆ ಸಾಲಗಳು ಸ್ಯಾಂಕ್ಷನ್ ಇಲ್ಲ ಲಾಸ್ಟ್ ಮೂಮೆಂಟಲ್ಲಿ ಬಂದು ಸ್ಟ್ರಕ್ ಆಗ್ತಾಯಿದೆ ಅಥವಾ ಕೊಡೋಕೆ ಆಗಲ್ಲ ಅಂತ ಹೇಳ್ತಾರೆ ಅಥವಾ ಡಾಕ್ಯುಮೆಂಟೇಷನ್ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದಾರೆ ಅಥವಾ ನಿಮ್ಮದೇ ಯಾವುದೋ ವೈಯಕ್ತಿಕ ಸಮಸ್ಯೆಗಳನ್ನು ತೋರಿಸ್ಬಿಟ್ಟು ಈ ಈ ರೀತಿ ಸಮಸ್ಯೆಗಳಿದ್ದರೆ ನಾವು ಸಾಲ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ ಆದರೆ ನಿಮಗೆ ಸಾಲದ ಅನಿವಾರ್ಯತೆ ಇದೆ ಸಡನ್ನ ನಿಮಗೆ ಲೋನ್ ಬೇಕು ಏನೂ ಗೊತ್ತಿಲ್ಲ ಕೂಡ ನಂಗೆ ಗರ್ಜಟ ಲೋನ್ ಬೇಕೇ ಬೇಕು ಆ ಥರದ ಪರಿಸ್ಥಿತಿಯಲ್ಲಿ ನೀವಿದ್ದರೆ ಅಥವಾ ಯಾರಿಗೋ ಸಾಲ ಕೊಟ್ಬಿಟ್ಟಿದ್ದೀರಾ ಮರಳಿ ಅವರು ಇಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ ನೀವು ಬಡ್ಡಿ ಆಸೆ ಕೊಟ್ಟರೋ ಅಥವಾ ಸಹಾಯ ಮಾಡೋಣ ಅಂತ ಕೊಟ್ಟರೋ ಅಥವಾ ಏನಕ್ಕೋ ಒಟ್ಟು ನೀವು ಕೊಟ್ಬಿಟ್ಟಿದ್ದೀರಾ ದುಡ್ಡನ್ನ ಈಗ ನಿಮ್ಮ ಅವಶ್ಯಕತೆಗೆ ನಿಮ್ಗೆ ಈಗ ಬೇಕು ಅವರು ಕೊಡ್ತಾ ಇಲ್ಲ ಸಾಲ ಏನು ಪ್ರಯತ್ನ ಮಾಡಿದ್ರು ನಿಮ್ಮ ಸಾಲ ಮರುಪಾವತಿ ಆಗ್ತಾ ಇಲ್ಲ ಏನು ಮಾಡಿದೆ ಏನೇನೋ ಮಾಡ್ದಾಗ ಏನು ಟ್ರೈ ಮಾಡಿದ್ರೆ ಇದಾಗ್ತಾಯಿಲ್ಲ ಏನು ಮಾಡಿದ್ರೆ ನಾನು ಕೊಟ್ಟಿರೋ ಸಾಲ ವಾಪಸ್ಸು ಸಿಗ್ಬೋದು ನನಗೆ ಅನ್ನೋದೇನಾದ್ರು ನಿಮ್ಮ ಪರಿಸ್ಥಿತಿ ಇದ್ದರೆ ಅಥವಾ ಯಾರುಗಳೇ ನಾನು ತಿಂದಿಲ್ಲ ಮಾಡಿಲ್ಲ ನಾನು ತೊಗೊಂಡಿಲ್ಲ ಏನೋ ಕೇಳಿದ್ರಲ್ಲ ಅಂತ ಕೊಡಿಸದೆ ಇವಾಗ ಅವ್ರನ್ನ ಬಿಟ್ಬಿಟ್ಟು ನನ್ನ ಹಿಡ್ಕೊಂಡಿದ್ದಾರೆ ಹಾಂ ತೊಗೊಂಡವ್ರನ್ನ ತಗೊಂಡೋರು ಕೈ ಇಲ್ಲ ಈಗ ಅದಕ್ಕೆ ನನ್ನ ಹಿಡ್ಕೊಂಡಿದ್ದಾರೆ ಹೆಂಗಾರ ಮಾಡಿ ನಾನು ಹಾಂ ನಾನು ತಿಂದಿಲ್ಲ ಉಂಡಿಲ್ಲ ನಾನು ಆ ಸಹ ತೊಗೊಂಡೇ ಇಲ್ಲ ಯಾರಿಗೋ ಹೋಗ್ಲಿ ಪಾಪ ಕಷ್ಟದಿದ್ದಾರೆ ಅಂತ ಕೊಡಿಸ್ದೆ ಕೊಡಿಸಿದ ತಪ್ಪಿ ನನ್ನ ಹಿಡ್ಕೊಂಡ್ಬಿಟ್ಟಿದ್ದಾರೆಗಳೇ ನಾನು ಹೆಂಗೆ ತಪ್ಪಿಸ್ಕೊಳ್ಬೇಕು ಇದರಿಂದ ಈ ಸುಲಿಯಿಂದ ಅನ್ನೋ ರೀತಿಯಾದ ಸಮಸ್ಯೆ ಇದು ಮೂರನೇ ಥರದ್ದು ಹಾಂ ಇದರಲ್ಲಿ ನೀವಿದ್ದರೆ ಅಥವಾ ಇನ್ನೂ ಸಾಲಗಳ ವಿಚಾರ ಆಯಿತು ಇನ್ನೂ ಹೇಳ್ತೇನೆ ತುಂಬ ಈ ಶತ್ರುಗಳಿಂದ ಹಿಂಸೆಗಳು ಮೇಲಿಂದ ಮೇಲೆ ಎಲ್ಲಿ ನೋಡಿದ್ರೂ ಬೇರೆ ತೊಂದರೆ ಕೊಡೋರೆ ಗುರುಳೆ ಆಫೀಸಿಗೆ ಹೋಗ್ತೀನಿ ಎಲ್ಲ ನನ್ನ ಮೇಲೆ ಕತ್ತಿ ಮಸೀತಾ ಇರ್ತಾರೆ ಎಲ್ಲಿ ಸಿಗ್ತಾನ ಇವನು ಎಲ್ಲಿ ಸಿಗ್ತಾನೆ ಈ ಅಮ್ಮ ಎಲ್ಲಿ ಸಿ ತೊಂದರೆಗೆ ಸಿಗಾಕ್ಸ್ಬೋದು ಎಲ್ಲಿ ತಪ್ಪು ಮಾಡಿದ್ರೆ ನನ್ನ ಮೇಲಧಿಕಾರ ಮುಂದೆ ಸಿಗಾಕ್ಸ್ಬಿಡ್ಬೋದು ಅಥವಾ ಎಲ್ಲರ ಮುಂದೆ ತಪ್ಪಿತಸ್ಥನ ಮಾಡ್ಬಿಡ್ಬೋದು ಅಂತ ಇರ್ತಾರೆ ಪ್ರತಿ ದಿನ ಏನೋ ಒಂದು ತಂದಾಗ್ತಿರ್ತಾರೆ ಹಿಂಸೆ ಮೇಲಿಂದ ಮೇಲೆ ಶತ್ರುಗಳಿಂದ ಹಿಂಸೆ ಕುಟುಂಬದಲ್ಲಿ ಮನೆಯಲ್ಲೇ ಇರ್ಬೋದು ನೆಂಟ್ರೆಸ್ಟಲ್ಲಿ ಇರ್ಬೋದು ನೀವು ಬಿಸ್ನೆಸ್ ವ್ಯಾಪಾರ ಜಾಗದಲ್ಲಿ ಇರಬಹುದು ಅಥವಾ ನೀವು ಎಲ್ಲಿ ಕೆಲಸ ಮಾಡ್ತಾರಲ್ಲಿರ್ಬಹುದು ಮೇಲಿಂದ ಮೇಲೆ ಆ ಥರ ಈ ಶತ್ರುಗಳ ಹಿಂಸೆ ಈ ಥರದ ಸಮಸ್ಯೆಗಳನ್ನ ನೀವು ಸಿಕ್ಕೊಂಡಿದ್ರೆ ತುಂಬ ಪ್ರಯತ್ನ ಮಾಡ್ತೀನಿ ಗುರುಳೆ ಏನು ಮಾಡಿದ್ರೆ ಇವ್ರಿಗೆ ಕಡನೆ ತಡ್ಕೊಳಕ್ಕಾಗ್ತಾ ಇಲ್ಲ ಏನಾರೂ ಒಂದು ಸಿಂ ಬೇರೆ ಥರದ ಏನಾರು ಒಂದು ಆರಾಧನೆ ಏನಾರು ಏನಾರು ಹೇಳಿ ನಾನೇ ಮಾಡ್ಕೊಳ್ಬಹುದಾದ್ದು ಅಂತ ಹೇಳೋದಿದ್ರೆ ಸೊ ಸಾಲದ ವಿಚಾರ ಶತ್ರಿ ವಿಚಾರ ಇನ್ನೊಂದು ಬಂದು ನಿಮ್ಮ ಆರೋಗ್ಯದ ವಿಚಾರವೂ ಬರುತ್ತೆ ಒಂದು ರ ಎಂದಿಷ್ಟು ಸಮಸ್ಯೆಗಳು ಆರೋಗ್ಯ ಹೆಂಗಿರುತ್ತೆ ಹೇಗಿರುತ್ತೆ ಅಂದರೆ ಡಾಕ್ಟ್ರ್ ಏನೂ ಆಗಿಲ್ಲ ಅಂತಿರ್ತಾರೆ ಎಲ್ಲ ಗಟ್ಟ ಇದ್ದಾರೆ ಅಂತಾರೆ ನಿಮಗೆ ಮಾತ್ರ ಹಿಂಸೆ ಆಗ್ತಾ ಇರುತ್ತೆ ಸೊ ನೀವು ಮೇಷರಾಶಿಯವರಾಗಿದ್ದು ಯಾವುದೋವರು ಒಂದು ಆರೋಗ್ಯ ಬಾಧೆ ಬಗ್ಗೆ ಮೇಲಿಂದ ಮೇಲೆ ನಿಮಗೆ ಚಿಂತೆ ಆಗ್ತಾ ಇದ್ರೆ ಇದು ಏನು ಸಮಸ್ಯೆ ಮರ ನಂಗೆ ತಡ್ಕಳೆಗಾಗ್ತಾಯಿಲ್ಲ ಮೇಲಿಂದ ಮೇಲೆ ಸಮಸ್ಯೆ ಆಗ್ತಿದೆ ಗುರುಳ ಏನಿದು ಅರ್ಥ ಆಗ್ತಾ ಇರೋದು ನಿಗೂ ಯಾವ ಔಷಧಿ ತೊಗೊಂಡ್ರೂ ಸರಿ ಹೋಗ್ತಾ ಇಲ್ಲ ಅಥವಾ ಸರಿ ಹೋದಂಗೆ ಅನ್ಸುತ್ತೆ ಮತ್ತೆ ಪುನಃ ಸ್ಟಾರ್ಟ್ ಆಗ್ಬಿಡುತ್ತೆ ಇದು ಏನು ಅರ್ಥ ಆಗ್ತಾ ಇಲ್ಲ ಅಂದರೆ ನೋಡಿ ಇದೆಲ್ಲದಕ್ಕೂ ಮೂಲ ಕಾರಣ ನಿಮ್ಮ ವೈಯಕ್ತಿಕ ಜಾತಕದಲ್ಲಿರುವ ಬುಧನ ಸ್ಥಿತಿಯಾಗಿರುತ್ತೆ ಬುಧ ಎಲ್ಲಿದ್ದಾನೆ ಅನ್ನೋದ್ರ ಮೇಲೆ ಸೊ ಬುಧನ ಬುಧ ಎಲ್ಲೆಲ್ಲಿರ್ತಾನೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ರಹಸ್ಯಮಯವಾಗಿ ಬುಧ ಇದೆಲ್ಲ ಸಮಸ್ಯೆಗಳನ್ನು ಕೊಡ್ತಾ ಇರ್ತಾನೆ ಹತ್ತನೇ ಮನೇಲಿದ್ದರೆ ಉದ್ಯೋಗದಲ್ಲಿ ಸಮಸ್ಯೆಗಳನ್ನು ಕೊಡ್ತಾ ಇರ್ತಾನೆ ಏಳನೇ ಮನೇಲಿದ್ರೆ ನಿಮ್ಮ ಸ್ನೇಹಿತರ ಜೊತೆಗೆ ಬಿಸ್ನೆಸ್ ಪಾರ್ಟ್ನರ್ಸ್ ಜೊತೆಗೆ ಭಾಳ ಸಂಗಾತಿಗೆ ಜೊತೆಗೂ ಸಹ ಮನಸ್ತಾಪ ಭಿನ್ನಾಭಿಪ್ರಾಯಗಳನ್ನ ತಂದುಬಿಟ್ಟು ಸಮಸ್ಯೆಗಳನ್ನು ಮಾಡ್ತಾ ಇರ್ತಾನೆ ಸೊ ಬುಧ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಎಲ್ಲಿದ್ದಾನೆ ಏನಾದ್ರು ಕನ್ಯಾ ರಾಶಿ ಇದ್ರಂತೂ ಸಿಕ್ಕಾಪಟ್ಟೆ ಮೈ ಕೈಯಲ್ಲ ಸಾಲಗಳು ಮಾಡ್ಕಿಡ್ತಾನೆ ಮೀನ್ ರಾಶಿ ಇದ್ರೆ ಸಾರುಗಳು ತೀರ್ಸೋಕ್ಕೆ ಆಗ್ದಂಗೆ ಮಾಡಾಕ್ಬಿಡ್ತಾನೆ ಸೊ ಈ ಬುಧನ ನಿಗೂಢವಾದಂತಹ ಪ್ರಭಾವ ನನಗೆ ನಿಮ್ಗೆ ಏನು ಸಮಸ್ಯೆಗಳು ಹೇಳ್ಕೊಂಡು ಬಂದೆ ಉದ್ದಕ್ಕೆ ಅದ್ರ ಮೇಲೆ ಆಗಿರುತ್ತೆ ಸೊ ಅದರಿಂದ ನೀವು ಮೇಷರಾಶಿಯವರಾಗಿದ್ರೆ ಕೂಡಲೇ ಬುಧನ ಆರಾಧನೆಯನ್ನು ಆರಂಭ ಮಾಡಿಬಿಟ್ರೆ ನಿಧಾನಕ್ಕೆ ಈ ಸಮಸ್ಯೆಗಳಿಂದ ಹೊರಬರಲಿಕ್ಕೆ ಸಾಧ್ಯವಾಗುತ್ತೆ ಅದರಲ್ಲೂ ಬುಧನಾರಾಧನೆ ಅಂದರೆ ಪ್ರತಿದಿನ ನೀವು ಬೆಳಗ್ಗೆ ಎದ್ದು ಬುಧಾಷ್ಟೋತ್ತರ ಪಠನೆಯನ್ನು ಮಾಡಿಕೊಂಡ್ರೂ ಆಗತ್ತೆ ವಿಷ್ಣು ಅಷ್ಟೋತ್ತರ ಪಠನೆ ಮಾಡಿಕೊಂಡ್ರೂ ಆಗುತ್ತೆ ವಿಷ್ಣು ಸಹಸ್ರನಾಮ ಓದಿದುಕೊಂಡ್ರೂ ಕೂಡ ಆಗತ್ತೆ ನಿಮಗೊಂದು ಆಗಿರತಕ್ಕಂಥ ಮಂತ್ರ ಹೇಳ್ತೀನಿ ಸುದರ್ಶನ ಮಾಲಾ ಮಂತ್ರ ಅಂತ ನೂರ ಎಂಟು ಅಕ್ಷರಗಳಿರುವಂಥ ಸುದರ್ಶನ ಮಾಲಾ ಮಂತ್ರ ಅದು ನೀವು ಹೇಳ್ಕೊಳ್ಳೋಕ್ಕಾಗಲ್ಲ ಕೇಳಿಸ್ಕೊಳ್ಳಿ ಈ ವಿಡಿಯೋ ಎಂಡಲ್ಲಿ ನಾನು ಆ ಮಂತ್ರವನ್ನು ಹೇಳ್ತೇನೆ ಸಂಪೂರ್ಣವಾಗಿ ಆ ಮಂತ್ರ ನೂರ ಅಕ್ಷರಗಳ ಶತಾಕ್ಷರಿ ಅಂತ ಹೇಳ್ತಾರೆ ನೂರು ಅಕ್ಷರಗಳ ನೂರು ಅಕ್ಷರಗಳ ಒಂದು ಮಾಲಾಮಂತ್ರ ಅದು ಆ ಸುದರ್ಶನ ಮಾಲಾಮಂತ್ರವನ್ನು ಈ ಒಂದು ವಿಡಿಯೋದ ಎಂಡಲ್ಲಿ ನಾನು ಹೇಳ್ತೇನೆ ನೀವು ಪ್ರತಿದಿನ ಅದನ್ನು ರಿಪೀಟ್ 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 ಮಾಡಿ ಇರಿ ಕನಿಷ್ಠ ಪಕ್ಷ ಒಂದು ಹನ್ನೊಂದು ಬಾರಿನೋ ಇಪ್ಪತ್ತೊಂದು ಬಾರಿನೋ ಇಪ್ಪತ್ತೆಂಟು ಬಾರಿನೋ ಅದನ್ನು ಕೇಳಿಸ್ಕೊಳ್ಳೋದ್ರಿಂದ ಒಂದು ಅದ್ಭುತವಾದ ಪಾಸಿಟಿವ್ ಎನರ್ಜಿ ಬರುತ್ತೆ ನಿಮ್ಮ ತಂಟೆಗೆ ಯಾರೂ ಬರೋದೇ ಇಲ್ಲ ಅಥವಾ ಸಾಲ ಬಾಧೆಗಳಲ್ಲಿ ಸಿಲ್ಕೊಂಡಿದ್ರು ಸಹ ಅದರಿಂದ ಹೊರಬರಲಿಕ್ಕೆ ಯಾಕೆಂದರೆ ಸುದರ್ಶನ ಅಂದ ತಕ್ಷಣ ನೀವು ಬರೀ ನೆಗೆಟಿವ್ ಎನರ್ಜೀಸ್ ತೆಗೆಯೋದಷ್ಟೇ ಅನ್ಕೊಂಡ್ಬಿಡ್ಬೇಡಿ ಹೇಳೋದಲ್ವಾ ಸೊ ಸುದರ್ಶನನ ಆರಾಧನೆಯಿಂದ ನಿಮಗೆ ಈ ಒಂದು ಏನೋ ಸಾಲಬಾಧೆಗಳಿಗೂ ಸಹ ಸ್ವಲ್ಪ ಅನುಕೂಲ ಆಗುತ್ತೆ ಅಂದರೆ ವಿಷ್ಣುವಿನ ಆರಾಧನೆ ಪ್ರಮುಖವಾಗಿ ಪವರ್ಫುಲ್ ಸ್ವರೂಪದಲ್ಲಿ ಆಗಬೇಕಾಗತ್ತೆ ಅದು ಬಹಳ ಮುಖ್ಯ ಅದರಿಂದ ಬಹಳ ಮುಖ್ಯ ಏನಂದರೆ ಸುದರ್ಶನ ಮಹಾವಿಷ್ಣು ಮಹಾವಿಷ್ಣುವುದರಿಂದ ಬುಧನನ್ನು ಪ್ರಚೋದಿಸಲಿಕ್ಕೆ ಬುಧನ ಸ ಏನೋ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಬುಧನನ್ನು ಕಂಟ್ರೋಲ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಬುಧ ಚೆನ್ನಾಗಿಲ್ಲ ಅಂತಲೋ ಅಥವಾ ಗೋಚಾರ ರೀತಿಯ ಬುಧ ಚೆನ್ನಾಗಿಲ್ಲ ಅಂದರು ನೋಡಿ ಹೋಗದೆ ಉದಾಹರಣೆಗೆ ಈಗ ಸೆಪ್ಟೆಂಬರ್ ತಿಂಗಳ ಎಂಡಿಗೆ ಬುಧ ಗ್ರಹ ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾನೆ ಸೊ ರಾಶಿಯಲ್ಲಿ ಬುಧ ಪರಮೋಚ್ಚ ಸ್ಥಿತಿಯಲ್ಲಿರ್ತಾನೆ ಪರಮೋಚ್ಚ ಸ್ಥಿತಿಯಲ್ಲಿ ಷಷ್ಠ್ಯಾಧಿಪತಿ ಅಂದರೆ ಮೇಷರಾಶಿಯವರಿಗೆ ಅದು ಆ್ಯಕ್ಚುಲಿ ಪ್ಲಸ್ ಪಾಯಿಂಟ್ ಅಲ್ಲ ತುಂಬ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗಿಬಿಡುತ್ತೆ ಸೊ ಈ ಬುಧನ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳಿ ಸೆಪ್ಟೆಂಬರ್ ಎಂಡಲ್ಲಿ ಪರಮೋಚ್ಚ ಸ್ಥಿತಿಗೆ ಬೇರೆ ಹೋದಾಗ ತುಂಬ ಫಿರೋಷಿಯಸ್ ಆಗಿ ಸ್ವಲ್ಪ ನೆಗೆಟಿವ್ ಎನರ್ಜೀಸ್ ನೆಗೆಟಿವ್ ಇಂಪ್ಯಾಕ್ಟ್ ಕೊಡುವ ಸಾಧ್ಯತೆ ಜಾಸ್ತಿ ಇದೆ ಮೇಷರಾಶಿಯವರ ಮೇಲೆ ಸೆಪ್ಟೆಂಬರ್ ಕೊನೆ ವಾರದಲ್ಲಿ ಆ ಸೆಪ್ಟೆಂಬರ್ ಮಾಸ ಭವಿಷ್ಯದಲ್ಲಿ ಸಂಪೂರ್ಣವಾಗಿ ಅದರ ಬಗ್ಗೆ ತಿಳಿಸ್ತೇನೆ ನಿಮಗೆ ಸೊ ಈ ಬುಧನ ರಹಸ್ಯಮಯವಾದಂತಹ ಸಮಸ್ಯೆ ಅಂದರೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಬುಧನ ಸ್ಥಾನಮಾನದಿಂದ ನಿಮಗೆ ಬೇರೆ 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 ರೀತಿಯಲ್ಲಿ ಆ ಆರೋಗ್ಯ ಬಾಧೆನೋ ಅಥವಾ ಸಾಲ ೋ ಅಥವಾ ಉದ್ಯೋಗದಲ್ಲಿ ಸಮಸ್ಯೆಗಳು ಅಥವಾ ವ್ಯವಹಾರ ಸಮಸ್ಯೆಗಳು ಅಥವಾ ದಾಂಪತ್ಯ ಸಮಸ್ಯೆ ಎಲ್ಲ ಎಲ್ಲೆಲ್ಲಿರ್ತಾನೆ ಅಲ್ಲಿಂದ ನಿಮಗೆ ಆ ಸಮಸ್ಯೆಗಳನ್ನು ಕೊಡ್ತಾ ಇರುವ ಸಾಧ್ಯತೆ ಜಾಸ್ತಿ ಇರುತ್ತೆ ಸೊ ಅದರಿಂದ ನೀವು ಕೂಡಲೇ ಏನು ಮಾಡಬೇಕು ನಾನು ಈಗಲ್ಲಿರುವ ಯಾವುದೇ ಸಮಸ್ಯೆಗಳು ನಿಮಗಿದ್ರು ಸಹ ಪರಿಹಾರ ಸ್ವರೂಪವಾಗಿ ನೀವು ಬುಧನ ಆರಾಧನೆ ಶುರು ಮಾಡ್ಕೊಂಬಿಡ್ಬೇಕು ಇಲ್ಲೇನಾಗುತ್ತೆ ಇನ್ನೊಂದು ರೀತಿ ಮಾಡಬಹುದು ಏನಪ್ಪಾ ಅಂತಂದರೆ ಬುಧನ ರತ್ನ ಬಂದು ಪಚ್ಚೆ ಆ ಪಚ್ಚೆಯನ್ನು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ ಎಷ್ಟೋ ಜನ ಈಗ ಬಲಗೈ ಕಿರುಬೆರಳಲ್ಲಿ ಪಚ್ಚೆಯನ್ನು ಹಾಕ್ಕೊಳ್ತಾರೆ ತುಂಬ ಏನು ಏನು ಜಾತಕ ಪರಿಶ್ರಮ ಮಾಡಲಿ ಎಲ್ಲ ಮಾಡಿ ಆದರೆ ನಾನು ಹೇಳ್ತೇನೆ ಪಚ್ಚೆಯನ್ನು ನೀವು ಸುಮ್ಮನೆ ಇಟ್ಕೊಳ್ಬೇಕು ಅಂದರೆ ಧಾರಣೆ ಮಾಡ್ಕೊಳ್ಬಾರ್ದು ಶರೀರದ ಮೇಲೆ ಧಾರಣೆ ಮಾಡ್ಕೊಳ್ಳೋದು ಬೇಡ ಜಸ್ಟ್ ನಿಮ್ಮ ಪಾಕೆಟಲ್ಲೋ ಪರ್ಸಲ್ಲೋ ನಿಮ್ಮ ಜೊತೆಗೆ ಆ ಪಚ್ಚೆಯನ್ನು ಇಟ್ಕೊಳ್ಬೇಕು ಇವತ್ತಲ್ವ ಅದೇನು ಎನರ್ಜೈಸ್ಡ್ ಆದ ಪಚ್ಚೆಯನ್ನು ಇಟ್ಕೊಳ್ಬೇಕು ಹೌದು ತುಂಬ ಇವಾಗ ಎನ್ ಎಸ್ ಜೈಸ್ ಪಚ್ಚೆ ತಗೊಳಕ್ಕೆ ಹೋದ್ರೂ ತುಂಬ ಕಾಸ್ಟ್ಲಿ ಆಗೈತೆ ಆದರೆ ನಿಮಗೋಸ್ಕರ ಅಂದರೆ ನಿಮ್ಮ ಎಲ್ಲ ಸಮಸ್ಯೆಗಳ ಪರಿಹಾರಗೋಸ್ಕರ ನಾವು ಒಂದು ವಿಶೇಷ ಪರಿಹಾರವನ್ನು ಮಾಡಿ ಪಚ್ಚೆ ರತ್ನವನ್ನೇ ಪ್ರತಿಯೊಬ್ಬರಿಗೂ ಸಹ ನಾವು ಕೊಡ್ತಾ ಇದ್ದೇವೆ ಸೊ ಅದರಿಂದ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ ಬುಧನ ಅಭಿಮಾನಿ ದೇವರು ಮಹಾವಿಷ್ಣು ಅದರಿಂದ ನಿಮ್ಮೆಲ್ಲರ ಆರ್ಥಿಕ ಬಾಧೆಗಳು ಸಾಲ ಬಾಧೆಗಳು ದುಡ್ಡಿನ ಸಮಸ್ಯೆಗಳ ಪರಿಹಾರಕ್ಕೋಸ್ಕರವೇ ಲಕ್ಷ್ಮೀನಾರಾಯಣ ಹೃದಯ ಹೋಮ ಲಕ್ಷ್ಮೀನಾರಾಯಣ ಹೃದಯ ಮಂತ್ರಗಳು ಆ ಮಂತ್ರಗಳನ್ನು ಬಳಸಿಕೊಂಡು ನಾವು ಕಮಲ ಪುಷ್ಪ ಕಮಲದ ಹೂವಿನಲ್ಲಿ ನಾವು ಲಕ್ಷ್ಮೀನಾರಾಯಣ ದೇವಹೋಮವನ್ನು ಮಾಡ್ತೇವೆ ಕಮಲ ಪುಷ್ಪಗಳು ಪಾಯಸದ್ರವ್ಯ ಏನು ಕಮಲ ಕಮಲಪುಷ್ಪಗಳು ಅಂತ ಕಮಲದ ಪುಷ್ಪದಲ್ಲಿ ಲಕ್ಷ್ಮೀನಾರಾಯಣ ದೇವಹೋಮವನ್ನು ಮಾಡಿ ನಿಮಗೆ ವಿಶೇಷವಾಗಿ ಈ ಪಚ್ಚೆ ರತ್ನವನ್ನು ಅಭಿಮಂತನೆ ಮಾಡಿ ನಿಮಗೆ ಕೊಡ್ತಾ ಇದ್ದೇವೆ ಯಾವತ್ತು ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಸೋಮವಾರ ಶ್ರಾವಣ ಮಾಸದ ಹುಣ್ಣಿಮೆ ಶ್ರಾವಣ ಮಾಸದ ಹುಣ್ಣಿಮೆಯಂದು ಏನು ಲಕ್ಷ್ಮೀನಾರಾಯಣ ದೇವಹೋಮವನ್ನು ಮಾಡಿ ಈ ಪಚ್ಚೆ ರತ್ನವನ್ನು ಅಭಿಮಂತನೆ ಮಾಡೋದು ಯಾಕೆಂದರೆ ಬುದ್ಧನ ಅಭಿಮಾನಿ ದೇವರು ಬುಧನನ್ನು ಆರಾಧನೆ ಮಾಡಬೇಕಾದ್ರಿಂದ ಸಹಸ್ರ ಬುಧ ಶಾಂತಿ ಹೋಮ ಒಂದು ಸಾವಿರದ ಎಂಟು ಸಂಖ್ಯೆಯಲ್ಲಿ ಗ್ರಹಣಿಗೆ ಹೋಮವನ್ನು ಮಾಡಿ ಈ ಒರಿಜಿನಲ್ ಪಚೆ ರತ್ನವನ್ನು ಅದರಲ್ಲಿ ಅಭಿಮಂತನೆ ಮಾಡಿ ಎನರ್ಜೈಸ್ ಮಾಡಿ ನಿಮಗೆ ಇದನ್ನು ಕೊಡ್ತಕ್ಕಂಥದ್ದು ಅಷ್ಟೇ ಅಲ್ಲ ಈ ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು ಸಂತಾನ ಇರುವವರಿಗೆ ಸಂತಾನ ವಿಚಾರದಲ್ಲಿ ಅನುಕೂಲವಾಗಬೇಕು ಅಂತ ನಾವು ಬಹಳ ವಿಶೇಷವಾಗಿ ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ ಸರ್ಪದೋಷದಿಂದಾಗಿ ಕೊಡುವ ಸಮಸ್ಯೆಗಳು ಬರ್ತದೆ ಸೊ ಒಂದಕ್ಕೊಂದಕ್ಕೊಂದು ಲಿಂಕ್ ಅದು ಸೊ ಆದ್ದರಿಂದ ಸರ್ಪದೋಷಗಳಿದ್ರೆ ಪರಿಹಾರವಾಗಲಿ ಸರ್ಪ ಸರ್ಪದೋಷದಿಂದ ಮಕ್ಕಳಾಗ್ತಾ ಇಲ್ಲ ಸರ್ಪದೋಷದಿಂದ ಮದುವೆಯೇ ಆಗ್ತಾ ಇಲ್ಲ ಸರ್ಪದೋಷದಿಂದ ಏನೋ ಬಿಸ್ನೆಸ್ ಸರ್ಪದೋಷದಿಂದ ಆರೋಗ್ಯ ಸರ್ಪದೋಷದಿಂದ ವ್ಯವಹಾರಗಳು ಸರ್ಪದೋಷದಿಂದ ನಿಮಗೆ ಏನೇನು ಸಮಸ್ಯೆಗಳಾಗ್ತಾ ಇದೆಯೋ ಅದೆಲ್ಲ ಪರಿಹಾರವಾಗಬೇಕು ಅಂತ ಆಶ್ಲೇಷ ಬಲಿ ಪೂಜೆ ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ ಆಮೇಲೆ ಗುರು ಶಾಂತಿ ಶನಿ ಶಾಂತಿ ಸಹಿತ ಎಲ್ಲ ಅಷ್ಟಮ ಶನಿ ಪಂಚಮ ಶನಿ ಸಾಡೆ ಸಾತಿ ಶನಿ ಭುಕ್ತಿ ಇತ್ಯಾದಿ ಎಲ್ಲ ಕಡೆ ಶನೇಶ್ವರನ ಪ್ರಭಾವ ಎಲ್ಲೆಲ್ಲಿರ್ತದೆ ದುಷ್ಪ್ರಭಾವ ಎಲ್ಲಿರ್ತದೆ ಅದನ್ನು ಪರಿಹಾರ ಮಾಡಿ ಶನೇಶ್ವರನ ಸಿಗಬೇಕು ಅಂತ ಶನಿಶಾಂತಿ ಹೋಮ ಗುರುಬಲ ಇರೋರಿಗೆ ಕೆಲಸ ಮಾಡಬಹುದು ು ಗುರುಬಲ ಇಲ್ದವರಿಗೆ ಗುರುವಿನ ಅನುಗ್ರಹ ಸಿಗಬೇಕು ಅಂತ ಗುರು ಶಾಂತಿ ಹೋಮ ಯಾವುದೇ ವಿಧದ ಗ್ರಹಚಾರ ದೋಷಗಳಿದ್ರು ಪರಿಹಾರವಾಗಬೇಕು ಅಂತ ನವಗ್ರಹ ಶಾಂತಿ ಹೋಮ ಇದೆಲ್ಲ ಹೋಮಗಳನ್ನು ಸಹ ನಾವು ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಸೋಮವಾರ ದಿವಸ ಮಾಡ್ತಾ ಇದ್ದೇವೆ ನೀವೆಲ್ಲ ನಿಮ್ಮ ಹೆಸರು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ನಿಮ್ಮ ರಾಶಿ ಹಾಗೂ ನಿಮ್ಮ ಲಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ ಲೈವಲ್ಲಿ ನಿಮ್ಮ ಹೆಸರು ಬೆಳಗ್ಗೆ ಸಂಕಲ್ಪ ಆಗುತ್ತೆ ನಾನು ಖುದ್ದು ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ ಎಲ್ಲ ಹೋಮಗಳನ್ನು ನೀವು ಲೈವ್ ನೋಡ್ತೀರಾ ಹಾಗೂ ಪ್ರಸಾದ ಸ್ವರೂಪ ಎಲ್ಲ ಹೋಮಗಳ ಭಸ್ಮ ನಾಗಾರಾಧನೆ ಅರಿಶಿನ ಪ್ರಸಾದ ಈ ವಿಶೇಷವಾದಂತಹ ಒರಿಜಿನಲ್ ಪಚ್ಚೆ ರತ್ನ ಪ್ರತಿಯೊಬ್ಬರಿಗೂ ಸಹ ನಿಮ್ಮ ಜೊತೆಗೆ ನೋಡಿ ಬಾಕ್ಸ್ ಥರ ಇಟ್ಕೊಳ್ಳೋದ್ರಿಂದ ನೀವು ನಿಮ್ಮ ಪಾಕೆಟಲ್ಲಿ ಇಟ್ಕೊಳ್ಳಿ ನೀವು ಹಾಕು ಉಂಗ್ರ ಮಾಡಿ ಹಾಕೋಬೇಕು ಅಂತೇನಿಲ್ಲ ನಿಮ್ಮ ಪಾಕೆಟಲ್ಲಿ ಇಟ್ಕೊಂಡ್ರೂ ಸಾಕು ನಿಮ್ಮ ಜೊತೆಗೆ ಹಾಗೂ ರಕ್ಷಾ ಬಂಧನ ಇರೋದರಿಂದ ಒಂದು ಕಂಕಣ ದಾರವನ್ನು ಸಹ ನಿಮಗೆ ಲಕ್ಷ್ಮೀನಾರಾಯಣ ಹೃದಯ ಹೋಮದಲ್ಲಿ ಅಭಿಮಂತ್ರನವಾದ ಕಂಕಣ ದಾರ ಕಟ್ಕೊಂಡಾಗ ಆರ್ಥಿಕ ಬಾಧೆಗಳಿದ್ದರೂ ಪರಿಹಾರವಾಗಿ ಆಮೇಲೆ ಗಂಡ ಹೆಂಡತಿ ಏನಾದರೂ ಸಮಸ್ಯೆಗಳಿದ್ದರೂ ಸಹ ಅದು ಪರಿಹಾರವಾಗಿ ಸಂತಾನ ವಿಚಾರದಲ್ಲಿ ಅನುಕೂಲವಾಗಿ ಏಕೆಂದರೆ ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡಿರ್ತೇವೆ ಆಮೇಲೆ ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಸರ್ವತೋಮುಖವಾದ ಅಭಿವೃದ್ಧಿ ಲಕ್ಷ್ಮೀನಾರಾಯಣ ದೇವ ಹೋಮವನ್ನು ಕಮಲ ಪುಷ್ಪಗಳೆಲ್ಲ ಮಾಡಿ ಒಂದು ಕಂಕಣದಾರವನ್ನು ಅಭಿಮಂತನೆ ಮಾಡಿ ನಿಮಗೆ ಕೊಡ್ತೇವೆ ಅದನ್ನು ಕೈ ಕಟ್ಕೊಳ್ಳೋಕೋಸ್ಕರ ಸೊ ಅದರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟುಕೊಳ್ಳಿ ಪ್ರತಿಯೊಬ್ಬರ ಸಂಕಲ್ಪ ಸೇವೆಯವರೆಗೂ ಸಹ ಒಂದೊಂದು ಒಂದು ಸಂಕಲ್ಪ ಸೇವೆಗೆ ಒಂದು ಪಚ್ಚರತ್ನವನ್ನು ಕೊಡ್ತಾ ಇದ್ದೇವೆ ಆಯಿತಾ ಆ ಸ್ಕ್ರೀನ್ ಮೇರ್ತಕ್ಕಂಥ ನಂಬರ್ಗೆ ಇವರುಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ನಿಮ್ಮ ರಾಶಿ ನಿಮ್ಮ ಹಾಗೂ ನಿಮ್ಮ ವಿಳಾಸವನ್ನ ಹೋಯ್ತಲ್ವಾ ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪಿ ಜನವಲ್ಲಭಾಯ ಪರಾಯ ಪರಮ ಪುರುಷಾಯ ಪರಮಾತ್ಮನೆ ಪರಕರ್ಮ ಮಂತ್ರ ಯಂತ್ರೌಷಧ ಅಸ್ತ್ರ ಶಸ್ತ್ರಾಣಿ ಸಂಹರ ಸಂಹರ ಮೃತ್ಯೋರ್ಮೋಚಯ ಮೋಚಯ ओम नमो भगवते महासुदर्शनाय दीप ज्वालापरीतायोभनकुम फट ब्रह्मणे ज्योतिषे महाविष्णवे स्वाहा ओम क्लीं कृष्णा परम पुरुषाय परमात्मने परकर्म मंत्र मंत्रयंत्रौष अस्त्रशस् संहर संहर मृत्योर्मोचय मोचय ओम नमो भगवते महासुदर्शनाय दी ज्वालापरीतायोभकुम् ब्रह्मणे ज्योतिषे महाविष्णवे स्वाहा ओम क्लीं कृष्णाय गोविंदाय गोपीजन वल्लभाया पराय परम पुरुषाय परमात्मने परकर्म मंत्र यन्त्र औषध अस्त्र शस्त्राणि संहर संहरा, संहरा। मृत्युोर मोचय मोचया ओम नमो भगवते महासुदर्शनाय दीप्त्रे ज्वाल परिताय सर्व दीक्षोभनकराय ಬ್ರಹ್ಮಣೆ ಪರಂಜ್ಯೋತಿಷೇ ಮಹಾವಿಷ್ಣವೇ ಸ್ವಾಹ ಈ ವೀಕ್ಷಕರೇ ಇವತ್ತಿನ ದಿವಸ ನಾನು ಬುಧ ಗ್ರಹನ ರಹಸ್ಯಮಯವಾದಂತಹ ವಿಚಾರಗಳನ್ನ ನಿಮಗೆ ತಿಳಿಸಲಿದ್ದೇನೆ ಬುಧ ಗ್ರಹನ ರಹಸ್ಯಮಯವಾದ ವಿಶೇಷ ಪ್ರಭಾವ ವೃಷಭ ರಾಶಿಯವರ ಮೇಲೆ ನಿಮಗೆ ಯಾಕೆ ಬುಧ ಇಂಪಾರ್ಟೆಂಟು ಅನ್ನುವಂಥದ್ದನ್ನು ನೋಡಿ ವೃಷಭರಾಶಿಯವರಿಗೆ ಕೌಟುಂಬಿಕ ಸುಖವನ್ನು ಕೊಡ್ತಕ್ಕಂಥವನು ಆಗಿರುತ್ತಾನೆ ಅಂದರೆ ಬಹಳಷ್ಟು ಜನಕ್ಕೆ ಫ್ಯಾಮಿಲಿ ಸಪೋರ್ಟ್ ತುಂಬ ಚೆನ್ನಾಗಿ ಸಿಗತ್ತೆ ಬಹಳಷ್ಟು ಜನಕ್ಕೆ ಫ್ಯಾಮಿಲಿ ಸಪೋರ್ಟೇ ಸಿಗೋದಿಲ್ಲ ಕುಟುಂಬದವರೇ ಯಾರೋ ಅವ್ರಿಗೆ ಹೆಲ್ಪ್ ಮಾಡ್ತಾ ಇರೋದಿಲ್ಲ ಹೊರಗಿನವ್ರು ಯಾರೋ ಹೆಲ್ಪ್ ಮಾಡ್ತಾರೆ ಸರ್ ನಮ್ಮವರೇ ನಮ್ಮ ಕುಟುಂಬದವರೇ ನಮ್ಗೆ ಯಾರು ಹೆಲ್ಪ್ ಮಾಡಲ್ಲ ಅಂತಾರೆ ಇನ್ನು ಕೆಲವರಿಗೆ ಕುಟುಂಬದವರೇ ಹೆಲ್ಪ್ ಮಾಡಬೇಕು ಅಂದ್ಕೊಂಡ್ರೂ ಮಾಡೋಕ್ಕಾಗ್ತಾ ಇರೋದಿಲ್ಲ ಇನ್ನು ಕೆಲವರಿಗೆ ಮಾತ್ರ ತುಂಬ ಚೆನ್ನಾಗಿ ಫ್ಯಾಮಿಲಿಯವ್ರ ಸಪೋರ್ಟ್ ಸಿಗ್ತಾ ಇರುತ್ತೆ ಸೊ ಈ ಫ್ಯಾಮಿಲಿ ಸಪೋರ್ಟ್ ಅಥವಾ ಕುಟುಂಬದವರ ಸಹಕಾರ ಕುಟುಂಬದಲ್ಲಿ ನೆಮ್ಮದಿ